ನಮ್ಮ ನಾಡು ನಮ್ಮ ಹೆಮ್ಮೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಮುಕ್ಕೋಟಿ ದೇವಾನುದೇವತೆಗಳು ನೆಲೆಸಿರುವ ಈ ಭರತಖಂಡದಲ್ಲಿ ತನ್ನನ್ನು ನಂಬಿ ಬಂದಂತಹ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಮಹತ್ವಪೂರ್ಣವಾಗಿ ಈಡೇರಿಸುವ ದಯಾಮಯಿ ಶಿವ ಪರಮಾತ್ಮ. ಈ ಶಿವನ ದೇಗುಲಗಳಿಗೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿರುವ ರಾಜ್ಯವೆಂದರೆ ಅದು ಕರ್ನಾಟಕ. ಒಂದು ಹೆಮ್ಮೆಯ ಸಂಗತಿ ಅಂದರೆ ನಮ್ಮ ಕರ್ನಾಟಕದ 5 ಕ್ಷೇತ್ರಗಳಲ್ಲಿ ಸಾಕ್ಷಾತ್ ಶಿವ ಪರಮಾತ್ಮನ ಆತ್ಮಲಿಂಗ ನೆಲೆಸಿದೆ. ಈ 5 ಕ್ಷೇತ್ರಗಳನ್ನು ಪಂಚಲಿಂಗ ಕ್ಷೇತ್ರವೆಂದು ಕರೆಯಲಾಗುತ್ತದೆ. ಆತ್ಮಲಿಂಗಗಳನ್ನು ನೆಲೆಸಿರುವ ಆ ಎಲ್ಲ 5 ಕ್ಷೇತ್ರಗಳು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ನೆಲೆಸಿವೆ ಎನ್ನುವುದು ನಮ್ಮ ಉತ್ತರ ಕನ್ನಡಿಗರ ಪುಣ್ಯದ ಸಂಗತಿ. ಇಂತಹ ಪಂಚಲಿಂಗ ಕ್ಷೇತ್ರವಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಗಾಬಿತಕೇಣಿಯ ಸಮುದ್ರ ತೀರದಲ್ಲಿ ರಾಮ ಸೇತುವೆಯನ್ನೇ ಹೋಲುವ ವಿಶಿಷ್ಟ ರಮಣೀಯ ಪ್ರಕೃತಿಯ ಮಡಿಲಿನಲ್ಲಿ ತನ್ನದೇ ಆದ ವಿಶೇಷ ಪವಾಡ ಶಕ್ತಿಯಿಂದ ದೇಶಾದ್ಯಂತ ಭಕ್ತಿ ವೃಂದವನ್ನು ಹೊಂದಿ ಸರಳವಾಗಿ ಭಕ್ತಿಪೂರ್ವಕವಾಗಿ ಪೂಜಿಸಲ್ಪಡುತ್ತಿರುವ ಸ್ವಯಂ ಭೂಮಿಯಿಂದಲೇ ಉದ್ಭವವಾಗಿರುವ ದೇವಾದಿದೇವ ಶ್ರೀ ಮಾಂಗಟೇಶ್ವರ ದೇವಾಲಯದ ಕುರಿತು ತಿಳಿಸುವಂತಹ ಒಂದು ಚಿಕ್ಕ ಪ್ರಯತ್ನವನ್ನು ನಮ್ಮ ಚಾನೆಲ್ನ ಮೂಲಕ ಮಾಡುತ್ತಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿ.
ಜಯರಾಮ್ ಶ್ರೀರಾಮ್ ಜಯ ಜಯರಾಮ್. ಕರ್ನಾಟಕದ ಬಾರ್ಡೋಲಿ ಅಂತ ಹೆಸರು ಪಡೆದಂಥ ಅಂಕೋಲ ತಾಲೂಕಿನ ಭಾವಿಕೆರೆ ಗ್ರಾಮದ ಗಾವಿತ್ಕೇಣಿಯ ಒಂದು ನಡುಗಡ್ಡೆಯಲ್ಲಿ ವಿಸ್ಮಯಕಾರಿ ಬಹುದೊಡ್ಡ ಸ್ಥಾನ ಮಾಂಗಟೇಶ್ವರ ದೇವರ ಸನ್ನಿಧಿ. ಇಲ್ಲಿ ಹಿಂದೆ ದೈವ ಪುರುಷರು ಬಂದು ಪೂಜೆ ಮಾಡಿ ಹೋಗುವಂಥದ್ದು ಎಲ್ಲ ಇತ್ತು, ಇನ್ನು ತನಕ ನಡೀತಾ ಇತ್ತು. ಇಲ್ಲಿ ಕುರುಹುಗಳು ಎಲ್ಲ ಸಾಕ್ಷಿ. ಈ ಸಂಸ್ಥಾನ ಸುಮಾರು 5000 ಹಿಂದಿನ ಸಂಸ್ಥಾನ ಇದೆ. ನದಿ ಮತ್ತು ಸಮುದ್ರದ ಒಂದು ಸಂಗಮ ಸ್ಥಾನದ ಒಂದು ಕ್ಷೇತ್ರ ಸಂಗಮ. ಇಲ್ಲಿ ಮಹಾಶಕ್ತಿ ಆದಿಮಾತಾ ಸ್ಮಶಾನ ಕಾಳಿದೇವಿ ಇದೆ, ನಂದೇಶ್ವರ ಇದೆ, ಕಡೆಗೆ ಕಾಲಭೈರವ ಕ್ಷೇತ್ರಪಾಲ, ಕುಡಿಯುವ ಸಿಹಿ ನೀರಿನ ಬಾವಿ, ಕಲ್ಲಿನ ದೋಣಿ, ಇದೆಲ್ಲ ಇಲ್ಲಿ ನೋಡಲಿಕ್ಕೆ ಸಿಗುವಂತ ದೊಡ್ಡ ಸ್ಥಾನದಲ್ಲಿ ಮತ್ತು ನಂಬಿ ಬಂತ ಭಕ್ತರಿಗೆ ಇಲ್ಲಿ ಅವರ ಜೀವನದಲ್ಲಿ ಒಂದು ಜೀವನವನ್ನು ಸಾರ್ಥಕ ಮಾಡುವಂಥದ್ದು ಆಗಿದೆ. ನಾವು ನೋಡ್ತಾ ಇದ್ದೇವೆ ಇನ್ನು ತನಕ. ಮತ್ತು ಇಲ್ಲಿ ಒಂದು ದೇವಿಗೆ ಒಂದು ಬಾಳೆಕೊನೆ ಕೊಟ್ಟಾಗ ಅವರ ಯಾವುದು ಒಂದು ಕಷ್ಟ ಇದು ಕೂಡ ದೂರ ಆಗುವಂಥದ್ದು. ಅದು ಹಿಂದಿನಿಂದಲೂ ನಡ್ಕೊಂಡು ಬಂದಂತ ಈ ಸ್ಥಾನದ ಒಂದು ಮಹಿಮೆ ಇದು ಎಲ್ಲರಿಗೂ ಗೊತ್ತು. ಮೀನುಗಾರ ಆರಾಧ್ಯ ದೈವ ಮತ್ತು ಹೊರ ಊರಿನ ಎಷ್ಟೋ ಜನ ಇಲ್ಲಿ ಬಂದು, ಪ್ರವಾಸಿಗರು ಬಂದು ತಮ್ಮ ತಮ್ಮ ಹರಕೆಯನ್ನು ಸ್ವೀಕಾರ ಮಾಡಿ ದೇವರಿಗೆ ಹೋಗ್ತಾ ಇದ್ದಾರೆ. ಇಂಥ ಸ್ಥಾನವನ್ನು ನಾವು ವಿಸ್ಮಯಕಾರಿ ಮತ್ತು ಸ್ವಯಂಭೂ ಸ್ಥಾನ, ಮನುಷ್ಯ ಮಾಡಿದಲ್ಲ. ಹಿಂದಿನ ಕಾಲದಲ್ಲಿ ಪಾಂಡವರು ನಿರ್ಮಿತ ಅಂತ ತಮ್ಮ ಪೂರ್ವಜರು ತಂದೆಯವರೇ ಹೇಳ್ತಿದ್ರು. ಅಂಥ ಸ್ಥಾನವನ್ನು ನಾವು ಆ ಕನಸಿನಲ್ಲಿ ಪದೇ ಪದೇ ಬಂದು ಕಾಡಿದಾಗ ದೇವರು ಅದನ್ನು ಮಾಡಿ ಜನ ಕಲ್ಯಾಣಕ್ಕಾಗಿ ಮಾಡಿ ಮುಟ್ಟಿಸಿದ್ದೇನೆ. ಬಂದಂಥ ಭಕ್ತರಿಗೆ ಎಲ್ಲರಿಗೆ ಸುಖ ಶಾಂತಿ, ಮಕ್ಕಳಿಲ್ಲದವರಿಗೆ ಮಕ್ಕಳು ಕೂಡ ಆಗಿದೆ, ದಂಧೆ ಇಲ್ಲದವರಿಗೆ ಬಿಸಿನೆಸ್ ಕೂಡ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಇಲ್ಲಿಂದ ನಮ್ಮ ಕೂಡ ಹೋದಂಥ ಫಾರಿನ್ದಲ್ಲಿ ಕೂಡ ಎಷ್ಟೋ ಜನ ಇದ್ದಾರೆ. ಇಲ್ಲಿಂದ ಹೋದಂಥ ಅವರಿಗೆ ಎಲ್ಲರಿಗೆ ಚಿರಋಣಿ. ಮತ್ತು ಈ ಸ್ಥಾನಕ್ಕೆ ಕೂಡ ನಾನು ಸಾಕ್ಷಾತ್ ಚಿರಋಣ ಆಗಿದ್ದೇನೆ. ನನ್ನ ಇಷ್ಟು ಧನ್ಯವಾದಗಳು. ಈ ನಡುಗಡ್ಡೆಯ ಒಂದು ದ್ವೀಪದಲ್ಲಿ ಮೂರು ನಾಲ್ಕು ಕಡೆ ನೀರು ಮತ್ತು ಸಮುದ್ರದ ಅಂಚಿನಲ್ಲಿ ಈ ಸಿಹಿ ನೀರು ಬಾವಿ ಕೂಡ ಭಕ್ತರಿಂದಲೇ ನಿರ್ಮಾಣ ಆಗಿದೆ. ಇದು ದೇವರಿಗೆ ಹಾಕುವಂತ ಒಂದು ತೀರ್ಥ. ಹೊರ ವಿದೇಶಗಳಿಂದ ಕೂಡ ಜನ ಬಂದು ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಮತ್ತು ದೊಡ್ಡ ದೊಡ್ಡ ಫಿಲ್ಮ್ ಶೂಟಿಂಗ್ದವರು ಕೂಡ ಸದ್ಯ ಬಂದಂತ ತಾಂಡೇಲ್ ಫಿಲ್ಮ್ ಕೂಡ ಇಲ್ಲಿ ಒಂದು ತಿಂಗಳ ಕಾಲ ಕೂಡ ಶೂಟಿಂಗ್ ಆಗಿದೆ. ಅದರ ಹಿಂದೆ ಹೋದ ವರ್ಷದಲ್ಲಿ ಕೂಡ ಸಿಂಧೂರ ಅಂತ ಒಂದು ಫಿಲ್ಮ್ದವರು ಕೂಡ ಇಲ್ಲಿ ಬಂದು ಮತ್ತು ಫಿಲ್ಮ್ ಇಂಡಸ್ಟ್ರಿಯವರು ಸುಮಾರು ಜನ ಬಂದು ವಿಡಿಯೋ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಶ್ರೀ ಮಾಂಗಟೇಶ್ವರಾಯ ನಮಃ. ಭಕ್ತಾದಿಗಳೇ, ಮಾಂಗಟೇಶ್ವರ ಎಂಬುವ ಈ ಪುಣ್ಯಕ್ಷೇತ್ರ Ankola ತಾಲೂಕಿನ ಗಾಬಿತ್ವಾಡ ಗ್ರಾಮದಲ್ಲಿ ಭವ್ಯ ಪರಂಪರೆಯ ಇತಿಹಾಸದೊಂದಿಗೆ ಬೆಳೆಯುತ್ತಿರುವ ಅಷ್ಟಲಿಂಗ ಮೂರ್ತಿಯೊಂದಿಗೆ ಪ್ರತಿಷ್ಠಾಪಿತವಾದ ಈ ಲಿಂಗ ಪ್ರಪಂಚದಲ್ಲಿ ಇರುವಂಥ ರಾಮ ಸೇತುವೆ ಹಾಗೆ ರಾಮ ಸೇತುವೆಯನ್ನು ನಿರ್ಮಾಣ ಮಾಡಿಕೊಂಡು ಇದ್ದಂಥ ಒಂದು ಪವಿತ್ರವಾದ ಸ್ಥಾನ. ಈ ಪ್ರಕೃತಿದತ್ತವಾದ ಸಮುದ್ರದ ಮಧ್ಯದಲ್ಲಿರುವಂಥ ಈ ಅಷ್ಟಲಿಂಗ ಶಿವನ ದೇವಾಲಯ ವಿಜೃಂಭಣೆಯಿಂದ ಭಕ್ತಿಯಿಂದ ತಮ್ಮ ಕಷ್ಟ ಸುಖಗಳನ್ನು ಕೇಳಲಿಕ್ಕೆ ಬರುವಂತ ಎಲ್ಲ ಭಕ್ತಾದಿಗಳಿಗೆ ಮಾಂಗಟೇಶ್ವರ ಅನ್ನುವ ಹೆಸರಿನಂತೆಯೇ ಕೇಳಿದ್ದನ್ನು ಕೊಡುವಂತ, ವರ ಕೊಡುವಂತ ಒಂದು ಶಿವನ ಆಸ್ಥಾನ. ನಮ್ಮ ಆಸ್ಥಾನ ನಂಬಿಕೆ, ಪರಂಪರೆ, ವಿಶ್ವಾಸದಿಂದ ಕೂಡಿದ್ದಾಗಿದೆ. ಈ ಕ್ಷೇತ್ರ ಕೂಡ ಹಾಗೆ ಭಕ್ತಿಯಿಂದ ಬೇಡುತ್ತಾ ಬಂದಂತ ಯಾವುದೇ ಭಕ್ತಾದಿಗಳಿಗೆ ನಿರಾಶೆ ಉಂಟು ಮಾಡದೆ ಶಿವ ತನ್ನ ಕೈಲಾದ ಎಲ್ಲ ಪರಿಹಾರಕ್ಕೆ ಪಂಚಸೂತ್ರಗಳನ್ನು ಒದಗಿಸಿ, ಎಲ್ಲ ಪರಿಹಾರಗಳನ್ನು ಒದಗಿಸಿ ಸುಖ, ಶಾಂತಿ, ನೆಮ್ಮದಿಯನ್ನು ದಯಪಾಲಿಸ್ತಾ ಬರ್ತಾ ಇದ್ದಾನೆ. ಸಾವಿರಾರು ಭಕ್ತರು ಈ ಕ್ಷೇತ್ರದಲ್ಲಿ ಬರ್ತಾರೆ. ಬೇರೆ ಬೇರೆ ಊರಿನಿಂದ, ದೂರ ದೂರದಿಂದ ಇಲ್ಲಿ ಬರ್ತಾ ಇರ್ತಾರೆ. ಬರೇ ನಂಬಿಕೆಯ ಆಧಾರದ ಮೇಲೆ ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ಪರಿಹಾರಗಳನ್ನು ಕಂಡುಕೊಳ್ತಾ ಸುಖ ಶಾಂತಿಯಿಂದ ಜೀವನ ನಡೆಸ್ತಾ ಇದ್ದಾರೆ. ಬನ್ನಿ, ತಾವೂ ಬನ್ನಿ. ಈ ಪರಿಸರದ ಸುಂದರ ಪರಿಸರದಲ್ಲಿ ನಿರ್ಮಾಣವಾದಂಥ ಈ ಸಮುದ್ರದ ಮಧ್ಯೆ ಇರುವಂಥ ಮಾಂಗಟೇಶ್ವರನ ಸಂಸ್ಥಾನಕ್ಕೆ ಬನ್ನಿ, ತಮ್ಮ ಕಷ್ಟ ಪರಿಹಾರಗಳನ್ನು ಕಂಡುಕೊಳ್ಳಿ. ಈ ದೈವ ಸ್ವರೂಪಿಯ ಭಗವಂತನ ದರ್ಶನ ಪಡೆಯಿರಿ. ದರ್ಶನ ಭಾಗ್ಯ ತಮಗೆಲ್ಲರಿಗೂ ಸಿಗಲಿ. ಮಹಾಶಿವರಾತ್ರಿ ಆಗಮಿಸ್ತಾ ಇದೆ. ಮಹಾಶಿವರಾತ್ರಿ ಅಂದು ನಡೆಯುವ ಈ ವಿಜೃಂಭಣೆಯ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಆಗಮಿಸಿ ಶಿವನ ಒಂದು ಶಿವಕೃಪೆಗೆ ತಾವೆಲ್ಲರೂ ಭಾಜನರಾಗಬೇಕು ಅಂತೇಳಿ ನಿಮ್ಮಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಭಕ್ತಾದಿಗಳೇ, ನಮ್ಮ ದೇಶದಲ್ಲಿ ಒಟ್ಟು ಅಷ್ಟ ಶಿವಲಿಂಗನ ಅಷ್ಟಬಂಧನ ಶಿವಲಿಂಗ ದೇವಾಲಯ ಇದೆ. ಆ ದೇವಾಲಯದಲ್ಲಿ ಇದು ಕೂಡ ಒಂದು. ಈ ದೇವಾಲಯದ ಒಂದು ವಿಶಿಷ್ಟವಂತ ಹೇಳಿದ್ರೆ, ಪ್ರಪಂಚದ ಯಾವುದೇ ಸ್ಥಾನದಲ್ಲಿ ಹೋದ್ರೂ ಕೂಡ ಸಮುದ್ರದ ಮಧ್ಯಭಾಗದಲ್ಲಿದ್ದಂಥ ಒಂದು ಸುಂದರ ಪ್ರಕೃತಿಯ ದತ್ತವಾದ ಅಂತ ಗುಡ್ಡದಲ್ಲಿ ಆಲದ ಮರ ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇದು ಒಂದು ಕ್ಷೇತ್ರದಲ್ಲಿ ಆಲದ ಮರ ಇದೆ. ಆಲದ ಮರ ನೋಡಬಹುದು. ಅದರ ಜೊತೆಗೆ 5 ಎಕರೆಯಲ್ಲಿ ವಿಸ್ತಾರವಾದ ಒಂದು ಪ್ರಕೃತಿದತ್ತವಾದ ಒಂದು ಗುಡ್ಡವಿದೆ. ತಾವು ಈ ಪ್ರಕೃತಿ ಸೌಂದರ್ಯವನ್ನು ಕೂಡ ಸವಿಬಹುದು. ಈಗಾಗಲೇ ಹೇಳಿದ ಅಂತೆ ರಾಮ ಸೇತುವೆಯನ್ನು ನಾವು ನೋಡ್ಲಿಕ್ಕೆ ರಾಮೇಶ್ವರಕ್ಕೆ ಹೋಗಬೇಕಾಗಿದ್ದಿಲ್ಲ. ಅಂಕೋಲಾದ ಈ ಗಾಬಿತವಾಡದ ಶ್ರೀ ಮಾಂಗಟೇಶ್ವರನ ಸಂಸ್ಥಾನಕ್ಕೆ ಬರಬೇಕಾದ್ರೆ ರಾಮನ ಸೇತುವೆ ಮೇಲೆ ಬಂದು ಶಿವನ ದರ್ಶನವನ್ನು ಪಡೆಯುವ ಭಾಗ್ಯ ನಿಮಗೆಲ್ಲರಿಗೂ ಸಿಗ್ತದೆ. ಅದನ್ನು ಕೂಡ ನೋಡಬಹುದು. ಪರಿಸರದ ಪ್ರೇಮಿಗಳು ಈ ಸುಂದರ ತಾಣದ ಸವಿಯನ್ನು ಕೂಡ ಸವಿಯಬಹುದು. ತಾವೂ ಬನ್ನಿ, ತಮ್ಮ ಕುಟುಂಬದ ಸಹ ಪರಿವಾರದ ಸಮಸ್ತ ಎಲ್ಲ ಸದಸ್ಯರೊಂದಿಗೆ ಬಂದು ದೇವರ ಕೃಪೆಗೆ ಒಳಗಾಗಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತಾ ಇದ್ದಿದ್ದು. ಇದು ಕಣ್ ತುಂಬ ನೀವು ನೋಡ್ಬೋದು, ಅನುಭವಿಸ್ಬಿಡ್ಬೋದು. ಬೇಕಾದ್ರೆ ಅಳತೆನೂ ಮಾಡಿ ನೋಡ್ಬೋದು. ಪ್ರತಿ ವರ್ಷ ಇಂತಿಷ್ಟು ಸೆಂಟಿಮೀಟರ್ ಬೆಳೆದು ಹೋಗ್ಬಿಡ್ತಾ ಇದೆ ಅದು. ನಾನು 2016ಕ್ಕೆ ಬಂದಾಗ ಅದು ಇದ್ದದ್ದು ಲಿಂಗ ಇವಾಗ 2024ರಲ್ಲಿ ಇಲ್ಲ.
ಇವಾಗ 24ನಲ್ಲಿ ಅದು ಮತ್ತೆ ಬೆಳೆದು ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಿದೆ. ಹೀಗಾಗಿ ನಾವು ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡಲ್ಲ, ಅದು ಕಣ್ಣು ಮುಂದೆ ಕಾಣ್ತಾ ಇದ್ದಂಥ ಸತ್ಯ. ಅದು ಸತ್ಯವನ್ನು ನಾವೀಗ ನೋಡ್ತಾ ಇದ್ದಂಥ ಅಷ್ಟಬಂಧನ ಶಿವನ ಲಿಂಗ, ಬೆಳೆಯುತ್ತಿರುವ ಶಿವನ ಲಿಂಗ, ಇದು ಪ್ರತಿ ವರ್ಷ ಬೆಳೀತಾ ಇದೆ ಎಂಬ ನಂಬಿಕೆ ಇದೆ. ಮತ್ತು ಬೆಳೀತಾ ಇದ್ದದ್ದನ್ನು ನಾವು ಕೂಡ ಕಾಣ್ತಾನೆ ಇದ್ದೇವೆ. ಬೆಳೀತಾ ಇದ್ದಂಥ ಸಂದರ್ಭದಲ್ಲಿನೇ ಈ ಹಿಂದಿನ ಒಂದು ಈ ದೇವಾಲಯದ ಸ್ಲ್ಯಾಬ್ ಕಟ್ಟಡಕ್ಕೆ ಟಚ್ ಆದ ನಂತರ ಇದನ್ನು ಸ್ಲ್ಯಾಬ್ ಅನ್ನು ತೆರವುಗೊಳಿಸಿ ಲಿಂಗದ ಬೆಳವಣಿಗೆಗೆ ಅನುಕೂಲವಾಗಲಿ ಎಂಬ ಒಂದು ನಿಟ್ಟಿನಲ್ಲಿ ಹೊಸದಾಗಿ ದೇವಸ್ಥಾನದ ಗೋಪುರವನ್ನು ನಿರ್ಮಾಣ ಮಾಡಿ ಶಿವನ ಲಿಂಗನ ಒಂದು ಬೆಳೆಯುವಿಕೆಗೆ ನಾವು ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ. ನಂಬಿಕೆ, ಪರಂಪರೆ ನಮ್ಮ ಎಲ್ಲವೂ ಇಲ್ಲಿ ನಿಜ. ತಾವು ಈ ನಂಬಿಕೆಯನ್ನು ಕಣ್ಣಾರ ತುಂಬಿ ಕಣ್ಣಿಂದ ನೋಡಬೇಕು ಅಂತೇಳಿದ್ರೆ ಬಂದು ದರ್ಶನ ಪಡೆಯಿರಿ. ಶಿವ ಯಾವ ಥರ ಆಸ್ಥಾನವಾಗಿದ್ದಾನೆ, ಯಾವ ಥರ ಇಲ್ಲಿ ನೆಲೆಸಿದ್ದಾನೆ, ಮತ್ತೆ ಯಾವ ಥರ ಭಕ್ತಾದಿಗಳಿಗೆ ಹರಿಸ್ತಾನೆ ಎಂಬುದನ್ನು ಕೂಡ ತಾವು ಅನುಭವ ಪಡಬಹುದು. ಈ ದೇವಾಲಯ ಎಲ್ಲ ನಂಬಿಕೆಸ್ಥ ಭಕ್ತರಿಗೆ ಹಲವಾರು ಬಗೆಗೆ ಆಶ್ಚರ್ಯವನ್ನು ಉಂಟು ಮಾಡುವಂಥ ಸನ್ನಿವೇಶಗಳನ್ನು ನಿಮ್ಮ ಮುಂದೆನೇ ತೋರಿಸ್ಕೊಡ್ತಾನೆ. ತಾವು ಬನ್ನಿ, ನೋಡಿ, ಭಕ್ತ ಶಿವನ ಒಂದು ಶಿವಕೃಪೆಗೆ ಪಾತ್ರರಾಗಿ. ಈ ಅಷ್ಟಲಿಂಗ ಶಿವನ ದೇವಾಲಯ ನಮ್ಮ ಜಿಲ್ಲೆಯಲ್ಲಿ ಈ ಗಾಬಿತವಾಡ ಪ್ರದೇಶದಲ್ಲಿ ಇರುವುದು ನಮ್ಮೆಲ್ಲರ ಸೌಭಾಗ್ಯವೆಂದೇ ನಾವು ಪರಿಗಣಿಸಿದ್ದೇವೆ. ನಮ್ಮೆಲ್ಲರ ಸೌಭಾಗ್ಯ ಇದು ಕೂಡ. ಈ ಶಿವನ ದೇವಾಲಯವನ್ನು ಕಣ್ತುಂಬಿ ನೋಡಿಕೊಳ್ಳುವ ಸೌಭಾಗ್ಯ ನಮಗೆಲ್ಲರೂ ಹತ್ತಿರದಲ್ಲೇ ಇದೆ. ಅಂಕೋಲಾ ತಾಲೂಕಿನ ಈ ಗಾಬಿತವಾಡ ಜಗತ್ ಪ್ರಸಿದ್ಧ ಸ್ಥಾನ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಈ ದೇವಾಲಯ ಒಂದು ನಂಬಿಕೆಯ ಪ್ರಕಾರ ನಮ್ಮ ಆತ್ಮಲಿಂಗದ ಒಂದು ತುಣುಕು ಕೂಡ ಈ ಸಂಸ್ಥಾನದಲ್ಲಿ ಇದೆ ಎಂಬ ಒಂದು ನಂಬಿಕೆ ಇದೆ. ಆ ಇದ್ದಿರೋ ಇರಬಹುದು, ಆ ಶಿವ ಕೂಡ ಅದೇ ಇದರಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಆಶೀರ್ವದಿಸ್ತಾ ಇದ್ದಾನೆ. ನಮಗೂ ನಿಮಗೂ ಎಲ್ಲರಿಗೂ ಆಶೀರ್ವದಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಪೂರ್ವಕವಾಗಿ ಮನವಿಯನ್ನು ಮಾಡಿಕೊಳ್ತೀವಿ. ಸುಖ ಶಾಂತಿ ನೆಮ್ಮದಿ ದಯಪಾಲಿಸಲಿ. ಶಿವರಾತ್ರಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶುಭವಾಗಲಿ ಎಲ್ಲರಿಗೂ. ನಮಸ್ಕಾರಗಳು.
ಸಮಸ್ತ ವೀಕ್ಷಕರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ಮಾಂಗಟೇಶ್ವರ ದೇವಸ್ಥಾನ ಅಂಕೋಲಾ ತಾಲೂಕಿನ ಬಾವಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಸುಂದರ ರಮಣೀಯ ಸ್ಥಳವಾದಂತಹ ಗಾಬಿತ್ಕೇಣಿಯ ಕಡಲ ತೀರದಲ್ಲಿ ನೆಲೆ ನಿಂತಿದೆ. ಶಿವನ ದೇವಾಲಯ ಹಲವಾರು ವೈಶಿಷ್ಟ್ಯತೆ ಹಾಗೂ ಪವಾಡಗಳನ್ನು ಹೊಂದಿದ್ದರೂ ಯಾಕೋ ಒಂದು ಅಭಿವೃದ್ಧಿಯ ನಿಟ್ಟಿನಲ್ಲಿ ತುಂಬ ಹಿಂದುಳಿದಿದೆ ಎನ್ನುವುದು ಒಂದು ನೋವಿನ ಸಂಗತಿಯಾಗಿದೆ.
ಈ ನಿಟ್ಟಿನಲ್ಲಿ ನಾವುಗಳು ಮುಂದಾದರೂ ಈ ದೇವಸ್ಥಾನದ ಅಭಿವೃದ್ಧಿಯ ಒಂದು ಕಾರ್ಯಗಳ ನಿಮಿತ್ತ ಎಲ್ಲರೂ ಒಂದಾಗಿ ಇಲ್ಲಿಯ ಕಾರ್ಯವನ್ನು ಸಕಾರಗೊಳಿಸಬೇಕಾಗಿದೆ. ಈ ಶಿವನ ದೇವಾಲಯದ ಹಿರಿಮೆ ಹಾಗೂ ಕೀರ್ತಿಯನ್ನ ಕೇವಲ ಅಂಕೋಲಾ ತಾಲೂಕಿಗಷ್ಟೇ ಸೀಮಿತಗೊಳಿಸದೆ ವಿಶ್ವ ಪ್ರಖ್ಯಾತಿಗೊಳಿಸುವುದು ನಮ್ಮ ಅಂಕೋಲಿಗರಾದ ನಮ್ಮೆಲ್ಲರ ಹೊಣೆಯಾಗಿದೆ. ಹಾಗೆಯೇ ಇಂತಹ ದೇವಾಲಯಗಳ ಪರಿಚಯಗಳನ್ನು ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಜನರಿಗೆ ವಿಡಿಯೋ ಚಿತ್ರೀಕರಣಗಳ ಮೂಲಕ ತೋರಿಸಿ ಮನದಟ್ಟು ಮಾಡುತ್ತಿರುವಂತಹ nammanaadunammahemme ಎಂಬ ಯೂಟ್ಯೂಬ್ ಚಾನೆಲ್ನ ತಂಡದವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಹಲವಾರು ವಿಶೇಷತೆಯನ್ನು ಹೊಂದಿರುವ ಈ ದೇವಾಲಯವನ್ನು ಯಾವುದೇ ಭೇದ ಭಾವವಿಲ್ಲದೆ ಅಭಿವೃದ್ಧಿಪಡಿಸುವುದು ನಮ್ಮೆಲ್ಲರ ಕರ್ತವ್ಯ. ಸಾಮಾನ್ಯವಾಗಿ ನಾವು ದೇವರ ದರ್ಶನವನ್ನು ಪಡೆಯಲು ನೂರಾರು ಸಾವಿರಾರು ಕಿಲೋಮೀಟರ್ ದೂರದ ಯಾತ್ರೆಯನ್ನು ಕೈಗೊಳ್ತೀವಿ. ಅದರ ಜೊತೆಗೆ ನಮ್ಮೆಲ್ಲರಿಗೂ ಹತ್ತಿರವಾಗಿರುವ ಈ ಪರಮ ಶಕ್ತಿ ಹೊಂದಿರುವ ದೇವಾಲಯಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ ಶ್ರೀ ಮಾಂಗಟೇಶ್ವರ ದೇವರ ಕೃಪೆಗೆ ಸಾಕ್ಷಿಯಾಗಿ ಮತ್ತೆ ತಮ್ಮಿಂದ ಸಾಧ್ಯವಾದಷ್ಟು ಈ ದೇವಾಲಯದ ಅಭಿವೃದ್ಧಿ ಕೆಲಸಕ್ಕೆ ಕೈ ಜೋಡಿಸಿ.